ಆಧಾರದ ಮೇಲೆ ಇರ್ತಕ್ಕಂಥ ಜನ, ಆದರೆ ದುಡಿದಂಥ ಹಣವನ್ನು ಸರಿಯಾದ ರೀತಿಯಲ್ಲಿ ಅವರು ಏನು ಅದನ್ನು ಉಳಿತಾಯ ಮಾಡಬೇಕು. ಆ ಉಳಿತಾಯ ಮಾಡದೇ ಇದ್ದಾಗ ಅವ್ರಿಗೆ ಸಿಗೋ ಫಲ ಏನಪ್ಪ ಅಂದರೆ, ಏನು ಹೇಳ್ತಾರಲ್ವ, ಸಾಲಕ್ಕೆ ಸಿಕ್ಕಾಕೊಳ್ಳುವಂಥ ಒಂದು ಸಂದರ್ಭ. ಈ ಸಾಲಕ್ಕೆ ಸಿಕ್ಕಾಕೊಳ್ತೀರಾ, ಕೊಟ್ಟಂಥ ಸಾಲವನ್ನು ವಾಪಸ್ ಕೊಡೋದಕ್ಕೆ ನಾವು ಅವರಿಗೆ ಕೊಡಬೇಕಾದಂಥ ಅತಿ ಸರಳ ವಿಧಾನಗಳು ಅಂತ ಹೇಳಿದ್ರೆ, ಸಾಲ ಯಾವ ರೀತಿ ಕೊಡಬೇಕು, ಅವನ ದುಡಿಮೆ ಆಧಾರದ ಮೇಲೆ ಸಾಲ ಕೊಡಬೇಕು. ಅದೇ ರೀತಿ ಪಡ್ಕೊಳ್ಳುವಾಗ ಒಂದು ದಿನ ಕಟ್ಟಲಿಲ್ಲ, 2 ದಿನ ಕಟ್ಟಲಿಲ್ಲ, ಒಂದು ವಾರ ಕಟ್ಟಲಿಲ್ಲ ಅಂದಾಗ ನಮ್ಮ ಕೋಆಪರೇಟಿವ್ ಆ್ಯಕ್ಟ್ ಇರ್ಬೋದು ಅಥವಾ RBI act ಇರ್ಬೋದು, ಆ ಆ್ಯಕ್ಟ್ ಪ್ರಕಾರ ಕಠಿಣ ಕ್ರಮ ತಗೊಳ್ದಿರ ಅವನು ಸ್ವಲ್ಪ ಲಿಬರಲ್ ಆಗಿ, ಆಯ್ತಪ್ಪ ನೀನು ಕೊಟ್ಟಿರ್ತಕ್ಕಂಥ ಸಮಯ 3 ತಿಂಗಳಿದೆ, 3 ತಿಂಗಳೊಳಗೆ ಕಟ್ಬಿಡು, 3 ತಿಂಗಳೊಳಗೆ ನಿನ್ಗೆ ಏನು ಬೇಕೋ ಎಲ್ಲ ಬೆನಿಫಿಟ್ ತಗೊಂಡೋಗು ಅನ್ನೋ ರೀತಿಯಲ್ಲಿ ರಿಲ್ಯಾಕ್ಸೇಷನ್ಗಳನ್ನು ನೀವು ಮಾಡಿದಾಗ ಮಾತ್ರ ಈ ಒಂದು ಸಮಾಜದಲ್ಲಿ ಸಣ್ಣ ಸಮುದಾಯಗಳು ಬೆಳವಣಿಗೆ ಆಗೋದಕ್ಕೆ ಸಾಧ್ಯ. ಇದನ್ನ ನಾನು ಸಂಗಮ್ ಅವರು ಸೊಸೈಟಿ ಅಂದಾಗ, ಕೋಆಪರೇಟಿವ್ ಸೊಸೈಟಿ ಸೆಂಟ್ರಲ್ ಗೌರ್ಮೆಂಟ್ನ ಅಡಿಯಲ್ಲಿ ಬರ್ತಾ ಇದೆ ಅಂದಾಗ, ಅನೇಕ ಫೈನಾನ್ಸ್ ಕಂಪನಿಗಳು ಈಗ ಸಮಾಜದ ಮೇಲೆ ದಾಳಿ ಇಡ್ತಾ ಇದೆ, ದಾಳಿ ಇಡ್ತಾ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮೊನ್ನೆ ತಾನೇ ಒಂದು ಇದಕ್ಕೆ ಎಕ್ಸಾಂಪಲ್ ಕೊಡೋಕ್ಕೆ ಇಷ್ಟಪಡ್ತೀನಿ. MSMEನಲ್ಲಿ ಒಬ್ಬ ವ್ಯಕ್ತಿ ಟ್ರೈನಿಂಗ್ ಮಾಡಿದ್ದಾನೆ. MSME ಅಂದರೆ ಈಗ ಎಲ್ರಿಗೂ ಗೊತ್ತಿರ್ತಕ್ಕಂಥದ್ದೇ, ಕೇಂದ್ರ ಸರ್ಕಾರದ ಒಂದು ಟ್ರೈನಿಂಗ್ ಯೋಜನೆ. ಆ ಯೋಜನೆಯಲ್ಲಿ ಟ್ರೈನಿಂಗ್ ತಗೊಂಡ ತಕ್ಷಣನೇ ರಾಷ್ಟ್ರೀಕೃತ ಬ್ಯಾಂಕ್ಗಳು ಕರೆದು ಅವನಿಗೆ ಲೋನ್ ಕೊಡಬೇಕು. ಅವನೇನಾದರೂ ಮಾಡಲಿ, ಅವನೊಂದು 10,000 ರೂಪಾಯಿದಾದರೂ ಬಿಸ್ನೆಸ್ ಮಾಡಲಿ ಅಥವಾ 1 ಕೋಟಿ ರೂಪಾಯಿದಾದರೂ ಬಿಸ್ನೆಸ್ ಮಾಡಲಿ, MSMEಯಲ್ಲಿ ಅವನು ಟ್ರೈನಿಂಗ್ ತೊಗೊಂಡಿದ್ದಾನೆ ಅಂದರೆ ಇಮಿಡಿಯೇಟ್ ಆಗಿ ಅವನಿಗೆ ಕೊಡಬೇಕಾದಂಥ ಸಾಲ ಸೌಲಭ್ಯಗಳನ್ನು ಕೊಟ್ಟು ಎಲ್ಲ ಬೆನಿಫಿಟ್ಗಳನ್ನು ಕೊಡಬೇಕು ವಿತೌಟ್ ಸೆಕ್ಯೂರಿಟಿ. ಇದು ದೇಶಕ್ಕೆ ಗೊತ್ತಿದೆ, ಆದರೆ ದೇಶಕ್ಕೆ ಗೊತ್ತಿದೆ ಅಂತೇಳಿ ಸಾಮಾನ್ಯ ಜನಕ್ಕೆ ಗೊತ್ತಿಲ್ಲ. ಇದು ತಿಳ್ಕೊಂಡಿರೋರು ಏನು ಮಾಡ್ತಾರೆ, MSMEನಲ್ಲಿ ಟ್ರೈನಿಂಗ್ ತಗೊಳ್ತಾರೆ, ಹೋಗಿ ಫೈನಾನ್ಸ್ ಕಂಪನಿಗಳಲ್ಲಿ ಕೈ ಇಟ್ಬಿಡ್ತಾರೆ. ಅವ್ರೇನು ಮಾಡ್ತಾರೆ, ಇಮಿಡಿಯೇಟಾಗಿ ಕೊಟ್ಬಿಡ್ತಾರೆ. 2 ಲಕ್ಷ ಬೇಕಾ, 4 ಲಕ್ಷ ಬೇಕಾ, 5 ಲಕ್ಷ ಬೇಕಾ? ಆದರೆ ಅವನ್ನ ರಿಕವರಿ ಮಾಡ್ಕೊಳ್ಳುವಾಗ ಅವನನ್ನು ಸ್ಕ್ವೀಸ್ ಮಾಡಾಕ್ಬಿಡ್ತಾರೆ, ಕಂಪ್ಲೀಟ್ಲಿ ಸ್ಕ್ವೀಸ್ ಮಾಡಿ. ಈ ಥರ ನಡೀತಾ ಇರೋದು ಪ್ರಾರಂಭ ಆಗಿದೆ. ಇದು ಕಾನೂನು ಚೌಕಟ್ಟಿನಲ್ಲಿದೆ. ನಾಳೆ ಬೆಳಗ್ಗೆ ಏನಾದರೂ ನಾವು ಅದನ್ನ ಇದ್ರ ಬಗ್ಗೆ ನಾವು ತಕರಾರಿದ್ದಲ್ಲಿ, ಸರ್ ಎಲ್ಲಿ ಸರ್ ಅದು ರಿಜಿಸ್ಟ್ರೇಷನ್ನು? ಓ, ನೀವು ಅಹಮದಾಬಾದ್ಗೆ ಹೋಗ್ಬೇಕು ಸರ್ ನೀವು. ನಮ್ಮ ಆಸ್ತಿ ಅಡಮಾನ ಆಗೋಗಿರುತ್ತೆ. ಆಸ್ತಿ ಅಡಮಾನ ಆದಮೇಲೆ ಅಲ್ಲಿ ಭಾಳ ಇನ್ನೊಂದು ಇವಾಗ ಟೆಕ್ನಿಕಲ್ ಬಂದ್ಬಿಟ್ಟಿದೆ ಬ್ಯಾಂಕಿಂಗಲ್ಲಿ, ಸಿಬಿಲ್ ಸ್ಕೋರ್. ನೀವೆಲ್ಲೇ ಹೋಗಲಿ ಕಂಪ್ಯೂಟರ್ ನೋಡಿದ ತಕ್ಷಣ ಇವೊಂದೇನು ಸ್ಕೋರು ಅಂತ ಗೊತ್ತಾಗ್ತದೆ. ಅವನೆಲ್ಲೋ ಪಾಪ ಯಾವುದೋ ಕಾಲದಲ್ಲಿ ಒಂದು 100 ರೂಪಾಯಿ ಸಾಲ ಮಾಡಿ ಹಂಗೇ ಇರುತ್ತೆ. ಸಿಬಿಲ್ ಸ್ಕೋರಲ್ಲಿ ತೋರಿಸ್ತಾ ಇದೆ, ಸರ್ ನೀವು ಸಾಲಕ್ಕೆ ಅರ್ಹರಲ್ವಲ್ಲ ಸರ್. ಯಾವ ಸರ್, ಯಾವುದು ಬಾಕಿ ಇಲ್ಲ ನಂದು, ಬಾಕಿ ಇಲ್ಲ ಅಂತೇಳಿ ಎಲ್ಲಿದೆ? ಈ ರೀತಿಯಾಗಿ ನಾವು ಇದಕ್ಕೆ ಒಂದು ಲಿಟ್ರಸಿ, ಬ್ಯಾಂಕಿಂಗ್ ಲಿಟ್ರಸಿ ಅಂತೀವಿ ನಾವು ಇದನ್ನು. ಆ ಬ್ಯಾಂಕಿಂಗ್ ಲಿಟ್ರಸಿಯನ್ನು ಜನಗಳಿಗೆ ನಾವು ಕೊಡೋದ್ರಿಂದ ಮತ್ತು ಆ ಸಿಸ್ಟಮ್ನ ಯಾವ ರೀತಿ ಪಾಲಿಸ್ಕೋಬೇಕು ಅಂತೇಳಿ ಅವ್ರು ತಿಳುವಳಿಕೆ ನೀಡೋದ್ರಿಂದ ಸಂಗಮ್ ಸೊಸೈಟಿಯವರಾದ್ರೂ ನನಗೆ ಗೊತ್ತಿತ್ತು. ಯಾಕೆಂದರೆ ಅವರು ಮಾತಾಡಿದ್ದೆ ನನ್ನ ಜೊತೆಲಿ ಒಂದು ಅರ್ಧ ಗಂಟೆ. ನಾನು ಕೋಲಾರಕ್ಕೆ ಬಂದಾಗ ಒಂದು ಅರ್ಧ ಗಂಟೆ ಅವ್ರ ಜೊತೆಲಿ ಮಾತಾಡೋದಕ್ಕೆ ಒಂದು ಅವಕಾಶ ಸಿಕ್ತು. ಎಲ್ಲ ರೀತಿಯಲ್ಲೂ ಸಹಕಾರ ಕೊಡ್ತೀವಿ ಸರ್ ಅಂದರು. ಖಂಡಿತ ನೀವು ಇಲ್ಲಿನ ಸಮಾಜದಲ್ಲಿ ಶ್ರಮಿಕ ವರ್ಗ, ಅತ್ಯಂತ ಕೆಳವರ್ಗದ ಜನಕ್ಕೆ ಜೊತೆಗೆ ನೀವು ವ್ಯಾಪಾರಸ್ಥರಿಗೂ ವ್ಯವಹಾರಸ್ಥರಿಗೂ ಇದನ್ನು ನೀವು ಕೊಡೋದ್ರಿಂದ ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯ ಅಂತೇಳಿ ಎರಡು ಕಡೆ ಇದು ಎರಡು ಚಕ್ರಗಳು, ಟೂ ವೀಲರ್ ಅಂತೀವಿ ನಾವು. ಒಂದು ಕಡೆ ಬ್ಯಾಂಕು ಅಭಿವೃದ್ಧಿ ಆಗಬೇಕು, ಇನ್ನೊಂದು ಕಡೆ ಗ್ರಾಹಕನೂ ಅಭಿವೃದ್ಧಿ ಆಗಬೇಕು. ಬ್ಯಾಂಕು ಮತ್ತು ಗ್ರಾಹಕನ ಮಧ್ಯೆ ಸರಳವಾದಂಥ ಕಾನೂನುಗಳನ್ನು ನೀಡೋದ್ರ ಮುಖಾಂತರ ನೀವು ಬ್ಯಾಂಕ್ ಅಭಿವೃದ್ಧಿ ಆಗಲಿ ಅಂತೇಳಿ ಹಾರೈಸ್ತಾ ನನ್ನನ್ನು ಇಲ್ಲಿ ಕರೆಸಿ ಮಾತನಾಡೋಕ್ಕೆ ಅವಕಾಶ ಕೊಟ್ಟ.
In Sangamam Cooperative Society. I'm in the state of Karnataka in charge in Sangamam. First of all, all are given like participate in our inauguration and celebrations also. How many works is there? But you given space for our inauguration. First of all, thanks and welcome all are. All are like Sangamam, what is the Sangamam? All are very well to explain. At the same time, all are like a businessmen also, like a shop holders also. They are asking like we are facing bank issue still. My question, like a businessmen and educated people also, they are facing lots of issue in bank. At the same time, what kind of issue facing like a poor people, uneducated people, village people? So, what is the Sangamam? Sangamam, what is the mission, vision? All are like a facing issue, like a banking service. We want to deposit now, it will be taken minimum 3 hours or 4 hours.
If you want any loan now, minimum taken at least 1 or 2 months, because documentation, sir explained like a CIBIL score also. After that, reference also. So that kind of issue is there. Okay, businessmen like based on transaction getting loans also and submit the documents also. But roads of people and small shop holders and poor people also, how to get the loan, how to, when they improvement the business, when they uplift the like a businessman, uplift the like a rich man. So we are what kind of service providing now? So lower people or middle people, we are given more and more support, because we are since in 20 years. No.